ಕಳ್ಳರು ಎಂಟರ್ ಆಗಿ ಸ್ಟ್ರಾಂಗ್ ರೂಮ್ ಓಪನ್ ಮಾಡಿ ಲಾಕರ್ಗಳಿಂದ 696 ಗ್ರಾಮ್ಸು ಮತ್ತು 1 ಲಕ್ಷ ಮೌಲ್ಯದ ಬೆಳ್ಳಿ, 696 grams gold ಮತ್ತು 1 ಲಕ್ಷ ಬೆಳ್ಳಿ ಮತ್ತು ಕ್ಯಾಶು 17 ಲ್ಯಾಕ್ಸ್ ಚಿಲ್ಲರೆ, ಇಷ್ಟು ಏನು ಕಳ್ತನ ಮಾಡ್ಕೊಂಡು ಹೋಗಿದ್ರು. ಈ ಕೇಸ್ನ ನಮ್ಮ DSP ಮತ್ತು ವಿಟ್ಲ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ಸ್ ಇವರು ನೇತೃತ್ವದಲ್ಲಿ ಒಂದು ಟೀಮ್ ಮಾಡಿ, ಅವರೆಲ್ಲರೂ ಕೂಡ ಇದ್ರ ಮೇಲೆ ಕಂಟಿನ್ಯೂಸ್ ಆಗಿ they been working on this case. Work ಮಾಡಿ ಎಲ್ಲ ಕಡೆಯಿಂದ ಆರೋಪಿಗಳನ್ನ ಕರ್ಕೊಂಬಂದು ಎಲ್ಲ ರಿಕವರಿ ಮಾಡಿದ್ದಾರೆ. ಸೊ ಅದರಲ್ಲಿ ಟೋಟಲಿ 25 ಲ್ಯಾಕ್ಸ್ ವರ್ತ್ ಇದು ರಿಕವರಿ ಆಗಿದೆ. 2 ಲಕ್ಷ ಕ್ಯಾಶು ಮತ್ತು ಆ ಕ್ಯಾಶ್ನಲ್ಲಿ ಪರ್ಚೇಸ್ ಮಾಡಿದ್ದ ಕೆಲವು ಸಾಮಗ್ರಿಗಳು, ಫರ್ನಿಚರ್ ಎಲ್ಲ ಮನೆಯಲ್ಲಿ ಇದ್ದಿದ್ದು, ಅದೊಂದು 2,40,000. ಹಾಗೆ ಒಂದು ಕಾರು ಮತ್ತು ಚಿನ್ನಾಭರಣದ ಮೌಲ್ಯ ಒಂದು 2.5 ಲಕ್ಷದ್ದು ಅಷ್ಟು. ಇದನ್ನೆಲ್ಲ ಕೂಡ ರಿಕವರಿ ಮಾಡಿದ್ದಾರೆ. First of all, the entire team, including that group of constables who have worked on this case, ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. They have done an excellent job, because ಇದು ಡಿಟೆಕ್ಟ್ ಮಾಡಲಿಕ್ಕೆ ಯಾವ ಕ್ಲೂನೂ ಇರಲಿಲ್ಲ. ಬ್ಯಾಂಕ್ ಥೆಫ್ಟ್ ಮಾಡಲಿಕ್ಕೆ ಇವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೀತಿಯಲ್ಲಿ ಬಂದು ಪ್ರಿಪೇರ್ಡ್ ಆಗಿ ಮಾಡಿ, because ನೀವು ನೋಡಿರ್ಬೋದು, ಪ್ರೀವಿಯಸ್ಲಿ ಕೆಲವು ಬ್ಯಾಂಕ್ ಅಟೆಂಪ್ಟ್ ಕೇಸಸ್ಸಲ್ಲೆಲ್ಲ ಅಟೆಂಪ್ಟ್ ಮಾಡಿದ್ರು, ಬಟ್ ರಿಯಲಿ ಸಕ್ಸಸ್ ಆಗಿರಲಿಲ್ಲ. ಇದು ಸಕ್ಸಸ್ಫುಲಿ ಮಾಡ್ಕೊಂಡು ಹೋಗಿದ್ರು. ಆ ಥರ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದರು. ಅದನ್ನು ಡಿಟೆಕ್ಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯ್ತು ಇನಿಷಿಯಲಿ, ಎವಿಡೆನ್ಸಸ್ ಎಲ್ಲ ಇಲ್ಲದೆ. ಹಾಗಾಗಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ the entire team, so I would like to appreciate them. ಅವ್ರಿಗೆ ಒಂದು ರಿವಾರ್ಡ್ ರೋಲು ಕೂಡ ಕೊಡ್ತೀವಿ ಎಲ್ಲರಿಗೆ ಕೂಡ, ಕ್ಯಾಶ್ ಪ್ರೈಸು ಮತ್ತು ರಿವಾರ್ಡ್ ರೋಲು. ಇದು with respect to this case. ಮತ್ತು ಈ ಆರೋಪಿಗಳ ಬಗ್ಗೆ ಹೇಳೋದಾದರೆ, ಇದರಲ್ಲಿ ಮೇಯ್ನಾಗೆ ಈ ಮೊಹಮ್ಮದ್ ರಫೀಕ್ ಅನ್ನೋನು ಏನು ಬಂಟ್ವಾಳದವನಿದ್ದಾನೆ, ಇವನ ಮೇಲೆ 23 ಕೇಸ್ ಇದೆ. 23 ಕೇಸು ಎಲ್ಲ ಈ ದರೋಡೆ ಇಂಥದ್ರಲ್ಲಿ. ಇವನು ಪ್ರತಿ ಸಲ ಕೋರ್ಟಿಂದ ಬೇಲ್ ತೊಗೊಳ್ಳೋದು, ಆಚೆ ಬರೋದು, ಮತ್ತೆ ಮಾಡೋದು. ಇವ್ರಿಗೆ ಒಂದು ಸೆಟ್ ಆಫ್ ಒಂದು ಯಾರಾದರೂ ಒಂದು ಲಾಯರ್ನ ಹಿಡ್ಕೊಳ್ಳೋದು, ಅವ್ರಿಗೆ ಸ್ವಲ್ಪ ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಇದೊಂದು ಮಾಡಸ್. ಇದು ಬಿಡದೆ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದ್ದಾರೆ. 23 ಕೇಸ್ಗಳು ಪ್ರತಿ ಸಲ ಹಿಡಿಯೋದು, ಒಳಗೆ ಹಾಕೋದು, ರಿಕವರ್, ಬಟ್ ಅವ್ರಿಗೆ ಬೇಲ್ ಸಿಕ್ಕಿ ಬರ್ತಾ ಇದ್ದಾರೆ. ಸೊ ಈ ಸಲ ಸ್ವಲ್ಪ ಸ್ಟ್ರಾಂಗಾಗಿ ಬೇಲ್ ಅಬ್ಜೆಕ್ಷನು ಕೂಡ ಹಾಕ್ತೀವಿ. ಅದರ ಜೊತೆಗೆ ನೆಕ್ಸ್ಟ್ ಈ ಇಬ್ರಾಹಿಂ ಕಲಂದರ್, ಅವನ ಮೇಲೆ ಎಂಟು ಕೇಸ್ ಇದೆ. ಸೊ ಅವನು ಕೂಡ ಪದೇ ಪದೇ, so we can see that ಇದು ನಡೀತಾ ಇದೆ. ಇವಂದು ಕೂಡ ನಿಲ್ತಾ ಇಲ್ಲ. ಸೊ ಈ ದಯಾನಂದು ಮತ್ತು ಏನು ಇಬ್ರಾಹಿಂ ಇದ್ದಾರೆ, ಇವರಿಬ್ಬರು ಕೂಡ ಮಂಜೇಶ್ವರದವರು. ಇವರಿಬ್ಬರು ಮಂಜೇಶ್ವರದವರು. ಮತ್ತು ಇನ್ನೊಬ್ಬ ರಫೀಕ್ ಮೇನ್ ಆರೋಪಿ, ಯಾರ ಮೇಲೆ 23 ಕೇಸಿದೆ, ಅವನು ಬಂಟ್ವಾಳದವನು. ಸೊ 3 ಜನ ಸಿಕ್ಕಿದ್ದಾರೆ, ಇನ್ನೂ ಇಬ್ಬರು ಜನ ಸಿಗಬೇಕಾಗಿದೆ. ಅವ್ರನ್ನೂ ಕೂಡ ಟ್ರೇಸ್ ಮಾಡ್ತಾ ಇದ್ದೀವಿ. ಅವ್ರು ಸಿಕ್ಕಿದ್ರೆ ಇನ್ನು ಸ್ವಲ್ಪ ರಿಕವರಿ ಆಗುತ್ತೆ. ಅವ್ರು ತೊಗೊಂಡೋಗಿರೋದು ಕೂಡ ಸ್ವಲ್ಪ ರಿಕವರಿ ಇರ್ಬೋದು. ಸೊ ಇಷ್ಟಿದೆ. Thank you.